ಸರ್ ನಮಸ್ಕಾರ.
ಸರ್ ನಮಸ್ಕಾರ ಹೇಳಿ.
ತಮ್ಮ ಹೆಸರು?
ರವಿಕುಮಾರ್, ನಮ್ಮ ತಂದೆ ಗುಂಡಣ್ಣ ಅಂತ.
ಯಾವ ಊರಿಂದ ಬರ್ತಾ ಇದ್ದೀರಾ ಸರ್?
ಕೇರ್ಪೇಟೆ ತಾಲೂಕು ಸಿಂಗನಹಳ್ಳಿ.
ಸಿಂಗನಹಳ್ಳಿ, ಕೇರ್ಪೇಟೆ ತಾಲೂಕಾ?
ಹಾಂ ಹಾಂ.
ಸರ್, ಈ ಒಂದು ಜಾತ್ರೆಗೆ, ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಮ್ಮ ಒಂದು 6ರಿಂದ 7 ಜೊತೆ.
6ರಿಂದ 7 ಜೊತೆ ಇದೆಯಾ?
ಹ್ಞೂ ಹಾಂ, ಎಲ್ಲ ನಮ್ಮದೇ.
ಇದೆಲ್ಲ ನಿಮ್ದೇನಾ? ಓಕೆ, ಈಗ ಕೈಲಿ ಇಟ್ಕೊಂಡಿದ್ದೀರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹ್ಞೂ. ಈ ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲ ಜೊತೆನಾ ಇದು?
ಹ್ಞೂ, ಜೊತೆ.
ಏನು ರೇಟು ಸರ್ ಇದು?
ಸರ್ ಇದು 3,05,000.
3,05,000. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಒಂದು 3.5 ಲಕ್ಷಕ್ಕೆ ಬಂದು ಬಿಡ್ತೀವಿ.
3.5 ಲಕ್ಷ ಬಂದರೆ ಬಿಡ್ತೀರಾ?
ಹಾಂ, ಕಮ್ಮಿ ಇಲ್ಲ, ಎತ್ತು ಸಾಕಿದೀವಲ್ಲ, ಖರ್ಚು ಬರ್ತವೆ.
ಕಮ್ಮಿ ಇಲ್ಲ, ಖರ್ಚು ಬರ್ತದೆ.
ಹ್ಞೂ, ಚೆನ್ನಾಗಿ ಮಾಡ್ತಾರೆ ಗಾಡಿ ಕೆಲಸ ಎಲ್ಲ ಕೆಲಸ.
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಓಕೆ, ಬನ್ನಿ ಬೇರೆದು ಇದು ಮಾಡೋದಂತೆ. ಈಗ ಇದು ಏನೆಲ್ಲಾಗಿದೆ ಸರ್?
ಸರ್ ಇದು ಎರಡಲ್ಲು.
ಎರಡಲ್ಲ? ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದು 2 ಲಕ್ಷ ಹೇಳ್ತಾ ಇದ್ದೀನಿ.
2 ಲಕ್ಷನಾ? ಎರಡಲ್ಲಿಗೆ 2 ಲಕ್ಷ.
ಹಾಂ
ಓಕೆ ಫೈನ್. ಇದು ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಅದು ಗಾಡಿ ಕೆಲಸ ಮಾಡುತ್ತೆ.
ಓಕೆ, ಇದು?
ಚಿಕ್ಕರ ಇದು ಮುಖ್ಯ ಮಾಡೈತೆ.
ಹಾಂ,
ಇದು 95,000 ನನಗೆ. ಹಾಂ,
95 ಆಗಿದೆಯಾ? ಹಾಂ, ಇದು ಇದು ಅಲ್ಲಾಗಿಲ್ಲ ತಾನೇ?
ಏ, ನಾನು ಮಾತಾಡಲ್ಲ. ಏ, ನಾನು ಮಾತಾಡ.
ಮಾತಾಡ ಸುಮ್ಮನೆ ನಿಂತ್ಕೊ.
ಅಲ್ಲಾಗಿಲ್ಲ ಅಲ್ಲ?
ಸರ್ ಇದು ಅಲ್ಲಾಗಿಲ್ಲ, ಇದು ಅಲ್ಲಾಗಿಲ್ಲ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ ಇದು 2,20,000 ನನಗೆ. ಹಾಂ
2,20,000 ಹೇಳ್ತಾ ಇದ್ದೀರಾ? ಜೊತೆ ಅಲ್ಲ ಇದು?
ಹಾಂ, ಜೊತೆ ಇದು.
ಅವು ಎರಡಲ್ಲು.
ಸರ್ ಎರಡಲ್ಲಿ ಇದುವೆ.
ಎರಡಲ್ಲ?
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದು?
ಇದಕ್ಕೆ 2.25 ಲಕ್ಷ ಹೇಳ್ತಾ ಇದೀವಿ.
2.25 ಲಕ್ಷನಾ
ಹಾಂ
ಸರ್? ಈಗ ನಿಮ್ಗೆ ಗೊಂತಲ್ಲಿರೋದು ಎಲ್ಲದಕ್ಕೂ ಪ್ರಾಕ್ಟೀಸ್ ಮಾಡಿಸಿದ್ದೀರಾ?
ಹಾಂ,
ಹಾಂ, ಅಂದರೆ ಎಲ್ಲ ಉಳುಮೆ ಅದು ಇದೆಲ್ಲ ಪ್ರಾಕ್ಟೀಸ್ ಎಲ್ಲ ವ್ಯವಸಾಯ ಇದಾವೆ, ಶೋಕಿ ಅಂತ ಏನಿಲ್ಲ.
ಎಲ್ಲ ಎಲ್ಲ ವ್ಯವಸಾಯ ಇದಾವೆ, ಎಲ್ಲ ವ್ಯವಸಾಯ ಮಾಡೋದು. ಎಲ್ಲೆಲ್ಲ ಸೋಕಿ ಏನಿಲ್ಲ, ನಾವೆಲ್ಲ ರೈತರೇ
ಓಕೆ ಓಕೆ, ಈಗ ನೀವು ಇದು ಮಾಡ್ತಿಲ್ಲ ಹಂಗಾದ್ರೆ, ಏನಪ್ಪ ಶೋಕಿ ಏನು ಅಂತ ಶೋಕಿ ಏನು ಮಾಡಿಸ್ತಿಲ್ಲ, ಒಟ್ಟಿನಲ್ಲಿ ವ್ಯವಸಾಯ ಮಾಡ್ಕೊಂಡು ಮನೆ ಹತ್ರ ಇದು ಮಾಡ್ಕೊಂಡು.
ವ್ಯವಸಾಯ ಮಾಡ್ಕೊಂಡು ಮನೆ ಹತ್ರ ತಗೊಬರೋದು.
ಓಕೆ ಫೈನ್. ತಮ್ಮ ನಂಬರ್ ಹೇಳ್ತೀರಾ?
ಬಟ್ ಸರ್ಕಾರದವರು ಫೆಸಿಲಿಟಿ ಕೊಟ್ಟಿಲ್ಲ, ಲೈಟ್ ಹಾಕಿಲ್ಲ.
ಹಾಂ ಹಾಂ
ಅಲ್ಲಿ ಸುಂಕಕ್ಕೆ ಬಿಟ್ಟವ್ರೆ 130 ರೂಪಾಯಿಗೆ, ಒಂದು ಲೈಟ್ ಹಾಕಿಲ್ಲ, ಕಾಡೊಳಗೆ ತಂದು ಬಿಟ್ಟಂಗೆ ಬಿಟ್ಟವ್ರೆ.
ಹಾಂ ಓಕೆ. ಹಾಂ ಓಕೆ
ಈ ಇವರು MLA ಅವರು ಮಾಡ್ಬೇಕಾಯ್ತು, ಮಾಡಿಲ್ಲ.
ಓಕೆ, ಅದು ನೀವೆಲ್ಲ ಒಟ್ಟಾಗಿ ಕೇಳಬೇಕು ಸರ್.
ಹಾ, ಆ ದೇವಸ್ಥಾನ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ವರ್ಷ ವರ್ಷ ಲೈಟ್ ಬಿಟ್ರು, ಅದನ್ನು ಮಾಡಿಲ್ಲ.
ಹಾಂ,
ಹಾ, ಏನೂ ಮಾಡಿಲ್ಲ ಫೆಸಿಲಿಟಿ,
ಅಂದ್ರೆ ಈಗ ಏನು ಸೌಕರ್ಯ ಮಾಡಿಲ್ಲ, ತುಂಬ ಸೌಕರ್ಯ ಮಾಡಿಲ್ಲ, ಆದ್ರೆ
ಸೌಕರ್ಯ ಏನು ಮಾಡಿಲ್ಲ. ಲೈಟ್ ಎಲ್ಲ ನಾವೇ ಹಾಕಬೇಕು. ಹಾ, 2 ದಿನ ಆಗದೈತೆ. ಬೆಳಿಗ್ಗೆ ನೆನ್ನೆ ಬೆಳಿಗ್ಗೆ ಟ್ಯಾಂಕಿಗೆ ನೀರ್ ಬಿಟ್ಟಿಲ್ಲ.
ಹಾಂ ಹಾಂ ಸೌಕರ್ಯ ಅಂತೂ ಮಾಡಿಲ್ಲ.
ಯಾವ ತರ ಕುಡಿಸ್ತಾರೆ ದನವ. ಹಾ, ಇಡೀ ಕರ್ನಾಟಕಕ್ಕೆ ಹೇಮಗಿರಿ ಜಾತ್ರೆ ದೊಡ್ಡ ಜಾತ್ರೆ, ನಮ್ ಹೇಮಗಿರಿ ಜಾತ್ರೆ ಎಲ್ಲ ತಲೂ ಹೆಂಗ್ ಹೆಂಗ್ ಮಾಡ್ತಾರೆ, ಏನು ಮಾಡಿಲ್ಲ ಇಲ್ಲಿ.
ಹ್ಞೂ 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 ಹೌದಾ?
ಹಾ
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್?
ಸರ್ 8197996086.
ಹಾಂ ಹಾಂ Okay sir, thank you.
Thank you.
ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಸರ್. ಶಿವಣ್ಣ ಅಂತ ಸರ್.
ಶಿವಣ್ಣವ್ರು ಎಲ್ಲಿಂದ ಬರ್ತಿದ್ದೀರಾ?
ನಾವು ಬೇಲ್ಕೆರೆಯಿಂದ ಬರ್ತಾ ಇದ್ದೀವಿ ಸರ್.
ಮೇಲ್ಕೆರೆಯಿಂದ ಬರ್ತಿದ್ರ. ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಹಾಂ ಸರ್, ಒಂದು 20ರಿಂದ 30 ಜೊತೆ ತರ್ತಾ ಇದ್ದೀವಿ ಸರ್.
ನಿಮ್ದು ಎಷ್ಟು ಜೊತೆ ಇದೆ ಸರ್?
ನಮ್ಮ ಒಂದು ಎರಡು ಜೊತೆ ಇದೆ ಸರ್.
ನಿಮ್ದು ಹಿಂದೆ ಇರೋದು ನಿಮ್ದೇನಾ?
ಹಾಂ, ಹೌದು ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಾಗಿಲ್ಲ ಸರ್ ಇದು.
ಹಾಲಲ್ಲ.
ಹಾಂ, ಅಲ್ಲಾಗಿಲ್ಲ.
ಏನು ರೇಟ್ ಹೇಳ್ತಿದ್ರಾ?
ಸರ್, 1.5.
1.5 ಫೈನಲು?
ಹಾಂ, ಫೈನಲು ಸರ್ ಲಾಸ್ಟು 1.30 ಬಂದ್ರೆ ಕೊಡ್ತೀವಿ.
ಓಕೆ, ಈಗ ಇದು
ಹಾಂ, ಇದು ಸರ್ 1.15 ಆಗವೆ.
ನಿಮಗೆ 1.15 ಆಗಿದೆಯಾ?
ಹಾಂ, ಇಲ್ಲ, ಅಲ್ಲಾಗಿಲ್ಲ ಸರ್.
ಇದಕ್ಕೂ ಅಲ್ಲಾಗಿದೆ ತಾನೆ? ಹೌದಾ?
ಹೌದು ಸರ್.
ಓಕೆ. ಈಗ ಏನು ಗಾಡಿ ಕೆಲಸ ಎಲ್ಲ ಎರಡಕ್ಕೂ ಪ್ರಾಕ್ಟೀಸ್ ಮಾಡ್ಸಿದ್ರಾ?
ಹೌದು ಸರ್, ಗಾಡಿ ಎಲ್ಲ ಹೋಯ್ತವೆ ಸರ್.
ಎಲ್ಲ ಹೋಗುತ್ತೆ.
ಹ್ಞೂ, ಎಲ್ಲ ಹೋಯ್ತದೆ.
ಓಕೆ, ಮೇವು ಏನೇನು ಹಾಕ್ತಿದ್ರಾ?
ಮೇವು ಸರ್ ಮಾಮೂಲಿ ಉಳ್ಳಿ, ರವೆ ಬೂಸ, ಸೆಕೆ ಬೂಸ.
ಹಾಂ, ಎಷ್ಟು ಹಾಕ್ತಿದ್ರ?
ಹಾಂ ಆಯ್ತು.
ಓಕೆ, ಈಗ ಅಕಸ್ಮಾತ್ ಬಂದು ಕೇಳಿದ್ರೆ, ಫೋನ್ ಮಾಡಿ ಕೇಳಿದ್ರೆ ಕೊಡ್ತೀರಾ?
ಹಾಂ, ಬಂದು ಫೋನ್ ಮಾಡಿದ್ರು ಕೊಡ್ತೀವಿ ಸರ್.
ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ತಾಳಿ sir. 8971668825.
Thank you sir.
ಹಾಂ, ಓಕೆ ಸರ್.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ನಿತಿನ್.
ನಿತಿನ್ ಅವರು ಎಲ್ಲಿಂದ ಬರ್ತಾ ಇರೋದು?
ಕೈಗೋನಹಳ್ಳಿಯಿಂದ, ಇಲ್ಲಿ ಕೇರ್ಪೇಟೆ ಪಕ್ಕ.
ಎಲ್ಲಿ ಬರುತ್ತೆ ಸರ್ ಅದು? KR ಪೇಟೆ ಪಕ್ಕ. ಸರ್, ಈ ಒಂದು ಜಾತ್ರೆ ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಹಾಂ, ನಾವು 6 ಜೊತೆ ತಂದಿ ಸರ್.
ಆ ಜೊತೆ ಕರ್ಕೊಂಡು ಬಂದಿದ್ರಾ?
ಹಾಂ,
ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲ ಆಗಿದೆ?
ಇವು ಎರಡಲ್ಲ ಸರ್.
ಎರಡಲ್ಲ.
ಹಾಂ, 4.5 ಲಕ್ಷ ಹೇಳ್ತಾ ಇದೀವಿ.
ಏನ್ ಹೇಳ್ತಿದ್ದಾರಾ ರೇಟ್? 4.5.
ಹಾಂ,
ಫೈನಲ್
ಫೈನಲ್ ಬಂದರೆ 4.30 ಕೊಡ್ತೀವಿ ಸರ್.
4.30 ಕೊಡ್ತೀರಾ?
ಹಾಂ ಹಾಂ, ಉಳ್ಮೆ ಎಲ್ಲ ಮಾಡಿದೆ ಸರ್.
ಉಳುಮೆ ಎಲ್ಲ ಮಾಡಿಸ್ತಾ ಇದ್ದೀರಾ? ಎಲ್ಲ ಚೆನ್ನಾಗಿ ಮಾಡ್ತಿದ್ಯಾ?
ಹಾಂ, ಎಲ್ಲ ಚೆನ್ನಾಗಿ ಮಾಡೋದು.
ಸುಳಿ ಸುದ್ದ
ಸುಳಿ ಸುದ್ದ ಎಲ್ಲ ನೋಡೇ ತಂದಿದ್ದೀವಿ ಸರ್.
ಎಲ್ಲ ನೀವು ನೋಡತ್ತಂದ್ರದು. ಇದು ಬಿಟ್ರೆ ಬೇರೆ ಯಾವ್ದಿದೆ?
ಹಾಂ, ಎಲ್ಲ ನೋಡಿ. ಅಲ್ಲಿ 6 ಲಕ್ಷ ತಗೊಂಡ್ ಜೊತೆ.
ಬನ್ನಿ, ಹಿಂಗೇನೆ ಬನ್ನಿ.
ಹ್ಞೂ, ಬರ್ತಾಯಿದ್ವಿ.
ಇದು 6 ಲಕ್ಷನಾ?
ಇದು 6 ಲಕ್ಷ ಸರ್.
ಬರ್ರಿ ಬರ್ರಿ, ಏನಿಲ್ಲ ಬರ್ರಿ.
ಬನ್ನಿ, ನಿಧಾನ ಬನ್ನಿ.
ಇದಕ್ಕೆ ಏನೆಲ್ಲಾಗಿದೆ ಸರ್?
ಇವು ಎರಡಲ್ಲ ಸರ್, ಎರಡಲ್ಲ.
ಇದು ಎರಡಲ್ಲ? ಇದು ಜೊತೆನಾ?
ಹಾಂ, ಇದ್ರ ಜೊತೆ.
ಇದಕ್ಕೆ ಏನೇನು ಮೇವು ಹಾಕ್ತಿದ್ದೀರಾ?
ಇದಕ್ಕೆ ಸಹ ನಾವು ಜಾತ್ರೆ ಟೈಮಲ್ಲಿ ರವೆ ತುಪ್ಪ, ಆಮೇಲೆ ಇದು ರವೆ ತುಪ್ಪ, ನಾಟಿ ಮೊಟ್ಟೆ, ಆಮೇಲೆ ಹಾಲು, ಈಗ ಅಳ್ಜೋಳದ ಗಂಜಿ, ರವೆ ಬೂಸ, ತಿಂಡಿ.
ಹಾ ಹಾ ಹಾ, ಓಕೆ, ಇಷ್ಟ ಆಗ್ತಾ ಇದ್ದೀರಾ?
ಹಾಂ, ಇಷ್ಟ ಆಗ್ತಾಯಿದೆ ಈಗ.
ಓಕೆ, ಇದು ಬಿಟ್ರೆ ಬೇರೆ ಇನ್ಯಾವ್ದಿದೆ ಸರ್?
ಹಾಂ, ಇಲ್ಲಿ ಸರ್.
ಇದು ನಿಮ್ದೇನಾ?
ಇದು ನಮ್ಮದೇ ಸರ್.
ಏನೆಲ್ಲಾಗಿದೆ ಸರ್ ಇದು?
ಇವು ನಾಲ್ಕಲ್ಲ ಸರ್.
4ಅಲ್ಲ.
ಹಾಂ,
ಇದಕ್ಕೇನು ಹೇಳ್ತಾ ಇದ್ದೀರಾ ರೇಟು?
ಇವು 2.20 ಹೇಳ್ತಾಯಿದ್ದೀವಿ ಸರ್.
ಫೈನಲು
ಫೈನಲ್ ಬಂದರೆ 2ಕ್ಕೆ ಬರ್ತೀವಿ ಸರ್.
2.22. ಇದು ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಗಾಡಿ ಗೀಡಿ ಎಲ್ಲ ಮಾಡ ಸರ್.
ಇನ್ಯಾವ್ದಿದೆ ಸರ್ ಬೇರೆ?
ಇಲ್ಲಿ ಇಲ್ಲೇ ಸರ್.
ಹಿಂದೆ ಇದೆಯಾ?
ಹಾಂ,
ಬಂದೇ ಇದೆ. ಇದು ನಿಮ್ದೇನಾ?
ಹೌದು ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವು ಎರಡಲ್ಲೂ ನಾಲ್ಕಲ್ಲ ಸರ್.
ಎರಡಲ್ಲೂ ನಾಲ್ಕಲ್ಲು.
ಹಾಂ,
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.30 ಹೇಳ್ತಾ ಇದೀವಿ.
1.30.
ಹಾಂ, 1.10 15 ಬಂದು ಕೊಡಿ ಸರ್.
ಫೈನಲ್ 1.10 15.
ಹಾಂ, ಕೆಲಸ ಚೆನ್ನಾಗಿ ಮಾಡ ಸರ್.
ಕೆಲಸ ಅದು ಬಿಟ್ರೆ?
ಇವು ಸರ್ ಕರುಗಳು. ಇವು ಕರ ಸಹ ಬರೋವಸ್ಗೆ ಹಿಂಗೆ ಹಿಂಗೆ ಎರಡ್ಲ ಮೆರವಣಿಗೆ ಎತ್ತೈತವೆ.
ಹಾಂ,
ಹಾಂ, ಇವು 1.60 ಹೇಳ್ತೀವಿ ಸರ್.
ಫೈನಲು
1.60 1.50 ಬಂದ್ರೆ ಕೊಡ್ತೀವಿ ಸರ್.
1.50 ಬಂದರೆ ಕೊಡ್ತೀರಾ?
ಹಾಂ,
ಓಕೆ ಸರ್, ಇದು ಬಿಟ್ರೆ ಬೇರೆ?
ಇವು ಸರ್. ಇವು 4 4 ನಾಲ್ಕಲ್ಲ ಸರ್.
ಹಾಂ
ಇವು 1.80 ಹೇಳ್ತಾ ಇದೀವಿ.
ಹಾಂ,
1.75 ಬಂದ್ರೆ ಕೊಡ್ತೀವಿ ಸರ್.
1.70 ಕೊಡ್ತೀರಾ?
ಹಾಂ,
ಓಕೆ. ಈಗ ಸರ್, ಈಗ ಮೇವು ಏನೇನು ಹಾಕ್ತಿದ್ರಾ ಎಲ್ಲದಕ್ಕೂ ಸೇರಿಸಿ ಜನರಲ್ ಆಗಿ?
ಎಲ್ಲದಕ್ಕೂ ಇಲ್ಲಿ ರವೆ ಬೂಸ, ಹಿಂಡಿ, ಅಳ್ಜೋಳ ನುಚ್ಚು, ಗೋಧಿ ಬೂಸ, ಕಡಲೆ ಹೊಟ್ಟು ಸರ್.
ಹಾಂ ಹಾಂ, ಹೌದಾ?
ಹಾಂ, ಇಲ್ಲಿ ಜಾತ್ರೆಯಲ್ಲಿ.
ಹಾಂ, ಹ್ಞೂ
ಮನೇಲಿ ಇದ್ರೆ ಅಳ್ಜೋಳದ ಗಂಜಿ ಮತ್ತೆ ತುಪ್ಪ, ಎಲ್ಲ ಕೊಡ್ತೀವಿ ಸರ್.
ಹ್ಞೂ ಮನೇಲಿದ್ರೆ ಅಷ್ಟು ಕೊಡ್ತೀರಾ?
ಹಾಂ, ರವೆ, ತುಪ್ಪ, ಮೊಟ್ಟೆ ಎಲ್ಲ ಕೊಡ್ತೀವಿ ಸರ್.
ಹಾಂ, ಎಲ್ಲ ಕೊಡ್ತೀರಾ?
ಹಾಂ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 9867578870.
ಹೇಳಿ ಸರ್ ನಂಬರ್ ಹೇಳಿ. ಇನ್ನೊಂದ್ಸರಿ ಹೇಳಿ.
9867578870.
Okay sir, thank you.
Welcome sir.
Sir ನಮಸ್ಕಾರ, ತಮ್ಮ ಹೆಸರು?
ಆಯ್ತು, ನಮಸ್ಕಾರ. ಪುಡ್ಸಾಮ್ಗೌಡ.
ಪುಟ್ಟಸ್ವಾಮಿ ಗೌಡ್ರೆ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು KR ಪೇಟೆಯಿಂದ.
KR ಪೇಟೆಯಿಂದನಾ?
ಹಾಂ.
ಸರ್, ಈ ಹೇಮಗಿರಿ ಜಾತ್ರೆಗೆ ಬಂದಿದ್ದೀರಲ್ಲ, ಏನ್ ಅನ್ಸ್ತದೆ ನಿಮ್ಗೆ?
ಏನು ಜಾತ್ರೆ ಸೋಕಿಗೆ ಅಂತ ಬಂದ, ದನ ಆಡ್ಕೊಂಡು ಸೋಕಿ ತೀರ್ಸ್ಕೊಂಡು ಹೋಯ್ತೀವಿ.
ಹಾ ಹಾ, ಪರವಾಗಿಲ್ವಾ?
ಪರವಾಗಿಲ್ಲ, ಏನೋ ನಡೀತಾ ಇದೆ.
ವ್ಯಾಪಾರ ಎಲ್ಲ ನಡೀತದೆಯಾ? ಏನಲ್ಲಾಗಿದೆ ಸರ್ ಈಗ ನೀವು ಕರ್ಕೊಂಡು ಬಂದಿದ್ರಲ್ಲ, ಏನಲ್ಲಾಗಿದೆ ಇದಕ್ಕೆ?
ಎರಡೆರಡಲ್ಲು.
ಎರಡೆರಡಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
2.5.
2.5. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಫೈನಲು ಅಂದರೆ ಏನೋ ಒಂಚೂರು ಹೆಚ್ಚು ಕಮ್ಮಿ ಬಿಡ್ತೀವಿ.
ಒಂಚೂರು ಹೆಚ್ಚು ಕಮ್ಮಿ ಬಿಡ್ತೀರಾ?
ಹ್ಞೂ.
ಅಂದ್ರೆ ಗೇಮ್ ಹೆಸರುಗಳು ಇವು?
ಹಾಂ,
ಏನೇನು ಕೆಲಸ ಮಾಡಿಸ್ತೀರಾ?
ಗಾಡಿ ಹೊಡಿತೀವಿ, ಉಕ್ಕೆ ಹೊಡಿತೀವಿ, ಆಮೇಲೆ ಮಳ್ಳು.
ಹಾ ಹಾ, ಮಳ್ಳೆಲ್ಲ ಹೊಡಿತೀರಾ?
ಹಾಂ,
ಈಗ ರೇಟ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
2.5.
ಫೈನಲ್ಲು
ಫೈನಲ್ ಏನೋ ಒಂದು 10-20 ಕಮ್ಮಿ ಹೇಳ.
10-20 ಕಮ್ಮಿ.
ಹ್ಞೂ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ? Phone number?
Phone number
ಹಾಂ, ನಿಮ್ಮ ಹುಡುಗನ ಕೈಯಲ್ಲಿ ಕೊಡಿ ಬೇಕಾರೆ, ಗೊತ್ತಿಲ್ಲ ಅಂದರೆ.
ಹೇಳ್ತೀನಿ.
ಯಾರು ಮೊಮ್ಮಗನ ಇವನು?
ಹ್ಞೂ, ಮೊಮ್ಮಗ.
ಹಾಂ, ಪಾಪ.
ಹ್ಞೂ, 81 51 92 12 004.
ಹಾಂ ಹಾಂ ಹಾಂ, okay okay sir, thank you. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ನರಸಿಂಹಣ್ಣ ಅಂತ.
ನರಸಿಂಹಣ್ಣವ್ರು, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು KR ಪೇಟೆ ಪಕ್ಕ ಎಡಹಳ್ಳಿ.
ಎಡೆಹಳ್ಳಿ.
ಹಾಂ,
ಸರ್, ಈ ಒಂದು ಜಾತ್ರೆ ಹೇಮಗಿರಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳು ಕರ್ಕೊಂಡ್ ಬಂದಿದ್ದೀರಾ?
ನಮ್ಮೂರಿಂದ ಸುಮಾರು ಒಂದು 20 ಜೊತೆ ಬಂದವೆ.
ಈಗ ನಿಮ್ದು ಎಷ್ಟು ಜೊತೆ ಇದೆ?
ನಮ್ಮ ಜೊತೆ 4 ಜೊತೆ ಅವೆ.
4 ಜೊತೆ ಇದೆಯಾ?
ಹಾಂ ಹಾಂ, ನಮ್ಮವೇ.
ಇಲ್ಲಿರೋದು ನಿಮ್ದೇನಾ? ಏನಲ್ಲಾಗಿದೆ ಸರ್ ಇದು?
ಇವು ಎರಡಲ್ಲು.
ಎರಡಲ್ಲ?
ಹಾಂ,
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ 1.10 ಹೇಳ್ತೀನಿ.
1.10 ಹೇಳ್ತಿದ್ದೀರಾ?
ಹಾಂ,
ಫೈನಲ್ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ ಅಂದರೆ 1 ಲಕ್ಷ.
ಹ್ಞೂ,
ಅವು ಒಂದೂವರೆ, ಅವು 1.5 ಲಕ್ಷ.
ಆಯ್ತು ಆಯ್ತು. ಈಗ ಇದು ಕೆಲಸ ಏನೇನು ಮಾಡಿಸ್ತಿದ್ದೀರಾ?
ಉಳುಮೆ ಕೆಲಸ, ಗಾಡಿ, ಗದ್ದೆ ಉಳೋದು, ಮರಳು ಎಲ್ಲ ಹೊಡಿತೀವಿ.
ಹಾಂ, ಮರಳು ಎಲ್ಲ ಹೊಡಿಸ್ತಿದ್ದೀರಾ? ಓಕೆ, ಈಗ ಇದೇ ಎಷ್ಟು ಹೇಳ್ತಾ ಇದ್ದೀರಾ ಇದು?
ಇವು 1.60 ಹೇಳ್ತಾ ಇದ್ದೀನಿ.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ ಅಂದರೆ 1.40, 1.30.
ಹೌದಾ? ಇದು ನಿಮ್ದೇನಾ?
ಹಾಂ, ಇವು ಒಂಟಿ ಅದು.
ಇದು ಒಂಟಿನಾ ಇದು? ಹಾಂ, ಎಷ್ಟು ಹೇಳ್ತಾ ಇದ್ದೀರಾ?
ಇದು ಒಂಟಿ 30,000 ಹೇಳ್ತಾ ಇದ್ದೀನಿ.
ಹೌದಾ? ಇದು
ಇವು ಜೊತೆ ಇವು 28,000, 38,000 ಹೇಳ್ತಾ ಇದ್ದೀನಿ.
38 ಫೈನಲು?
ಫೈನಲ್ 35.
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ ಮನೆಯಲ್ಲಿ?
ಮನೆಯಲ್ಲಿ ಹುಳ್ಳಿಕಾಯಿ,
ಹಾಂ
ಜೋಳದ ಕಡ್ಡಿ, ಒಣಹುಲ್ಲು ಹಾಕ್ತೀವಿ, ರಾಗಿ ಹುಲ್ಲು, ನೆಲ್ಲುಲ್ಲು.
ಹಾಂ, ಹೌದಾ?
ಹ್ಞೂ.
ನಂಬರ್ ಹೇಳ್ತೀರಾ ತಮ್ಮದು?
96 32 86 70 95.
Thank you sir.
ಹ್ಞೂ ಸರ್.
Sir ನಮಸ್ಕಾರ.
ಹೇಳಿ.
ನಮಸ್ಕಾರ ಅಂದಾಗ ನಮಸ್ಕಾರ ಮಾಡಬೇಕು.
ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಕುಮಾರ್ ಅವರು.
ಸರ್ ನಮಸ್ತೆ. ಕುಮಾರ್ ಅಂತ.
ಎಲ್ಲಿಂದ ಬರ್ತಾ ಇರೋದು?
ನಮ್ಮದು ಸೀಗಳು.
ಸಿಯೋಳು, ಕೆ ಆರ್ ಪೇಟೆನಾ?
ಹಾಂ, ಅಲ್ಲ, ಮೈಸೂರು ಜಿಲ್ಲೆ ಕೆ ಆರ್ ತಾಲೂಕು ಊರು ಸೀಗಳು.
ಹಾಂ, ಓಕೆ. ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ನಮ್ಮವು ಎರಡು ಜೊತೆ ಐತೆ.
ಎರಡು ಜೊತೆನಾ?
ಹಾಂ, ಒಂದು ಜೊತೆ ಓರಿ, ಒಂದು ಜೊತೆ ಹಸ.
ಇದು ಹೊಸನಾ?
ಹಾಂ, ಇದು ಎರಡೆರಡಲ್ಲು.
ಏನಲ್ಲಾಗಿದೆ? ಎರಡೆರಡಲ್ಲ. ಏನು ರೇಟ್ ಹೇಳ್ತಿದ್ರಾ?
ಇದಕ್ಕೆ 58,000.
58. ಫೈನಲು?
ಫೈನಲ್ಲು 55.
ಹೌದಾ? ಪಕ್ಕದ್ದು
ಪಕ್ಕದ್ದು 1 ಲಕ್ಷ.
1 ಲಕ್ಷ ಹೇಳ್ತಿದ್ದೀರಾ?
ಹಾಂ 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 ಹಾಂ.
ಹಾಲಲ್ಲು ಅಲ್ಲಾಗಿಲ್ಲ. ಓಕೆ. ಇದು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅದು 95.
95?
ಹಾಂ ಹಾಂ ಹಾಂ
ಉಳುಮೆ ಎಲ್ಲ ಮಾಡಿಸ್ತಿದ್ದೀರಾ? ಆರಂಭ ಎಲ್ಲ ಮಾಡಿಸ್ತಿದ್ದೀರಾ? ಗಾಡಿ ಎಲ್ಲ ಓಡಿಸ್ತಿದ್ದೀರಾ?
ಹಾಂ.
ಅದು ಒಂಟಿ ನಿಮ್ದೇನಾ
ಒಂಟಿನೇ ಬೇರೆ ಇರ್ತದು.
ಬೇರೆಯವ್ರದಾ?
ಹಾಂ,
ನಮ್ಮ ಗುಡಿ ಹಿಂದ್ಗಡೆ ಹೋವ.
ಓಕೆ.
ಇಲ್ಲಿ ಗೊಡ್ಡಿ ಇವು.
ಅವು ನಿಮ್ಮವೇನಾ?
ಹಾಂ,
ನಮ್ಮವಯ ಅರೆ ಕೆಳಗಡೆ ಇರುವ ನಮ್ಮವಯ.
ರೇಟ್ ಏನು ಹೇಳ್ತಾ ಇದ್ದೀರಾ ಅದಕ್ಕೆ?
ಅವು 2 ಲಕ್ಷ.
ಬನ್ನಿ ತೋರ್ಸ್ ಬನ್ನಿ.
ಬನ್ನಿ ಬನ್ನಿ.
ಹಾಂ, ಅವು 2 ಲಕ್ಷ.
ಇರಿ ಇರಿ ಇರಿ. ಹಾಂ, ಇದು ಏನು ರೇಟ್ ಇದು?
ಇದು 1.5 ಲಕ್ಷ.
1.5 ಲಕ್ಷನಾ?
ಅವು 2 ಲಕ್ಷ.
ಇದಕ್ಕೇನೆಲ್ಲಾಗಿದೆ?
ಇವು ಆರರಲ್ಲು.
ಆರ್ ಆರ್ ಅಲ್ಲ?
ಹಾಂ
ಆರ್ ಆರ್ ಅಲ್ಲ.
ಹಾಂ
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಎಲ್ಲ.
ಇದು
ಅವು 2 ಲಕ್ಷ.
2 ಲಕ್ಷ.
ಹಾಂ
ಏನೆಲ್ಲಾಗಿದೆ?
ಇವು ಆರರಲ್ಲಿ.
ಆರಲ್ಲ.
ಹಾಂ, ಆರಲ್ಲು.
ಇದು ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಎಲ್ಲವ.
ಗಿಡಿ ಕಬಡ್ಡಿ ಅವು.
ಕಬ್ಬಡಿಯವ?
ಹಾಂ
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಇವನ್ನ?
ಇವು ಫೈನಲ್ ಅಂದ್ರೆ 1.80.
1.80?
ಹಾಂ
ಓಕೆ. ನಂಬರ್ ಹೇಳ್ತೀರಾ?
ಹಾಂ ಹಾಂ, ನಂಬರ್ ಹೇಳಿ ಅಲ್ಲಿ ಪ್ರೇಷಣಂದ
ನಂಬರು
63. ಹೇಳ್ರಿ, ಕೊಡ್ರಿ ನಂಬರ್.
ನಂಬರ್ ಹೇಳ, ನಿಮ್ಮ ಡ್ಯಾಡಿದ ಹೇಳು.
63
ಇರಿ.
ಹಾಂ.
ಹಾಂ, ನಂಬರ್ ಹೇಳಿ.
63 60 20 76 81.
ಹಾಂ, Okay, thank you.